ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವಾಗ ನವರಾತ್ರಿಯಲ್ಲಿ ಮಲ್ಲಿಗೆಯ ಹೂವಿಗೆ ತುಂಬಾ ಡಿಮಾಂಡ್ ಇದೆ, ಹಾಗೆಯೇ ಮಾರುಕಟ್ಟೆಯಲ್ಲಿ ತುಂಬಾ ರೇಟ್ ಇದೆ ಸ್ನೇಹಿತರೆ. ಅಟ್ಟಿಗೆ 1000 ರೂಪಾಯಿ ದಾಟಿದೆ. ಮೊನ್ನೆ ಯಾವಾಗ ಅಕ್ಟೋಬರ್ 2ರಂದು 1050 ಇತ್ತು, ಅಕ್ಟೋಬರ್ 3ಕ್ಕೆ 1300 ರೂಪಾಯಿ ಇತ್ತು. ಇವತ್ತು ಗೊತ್ತಿಲ್ಲ, ಇನ್ನು ನೋಡಬೇಕಷ್ಟೇ. ಇದು ನನ್ನ ಗಿಡದಲ್ಲಿ ಇವತ್ತಾದಂತಹ ಮಲ್ಲಿಗೆ ಹೂವು ಒಮ್ಮೆ ನಾನು ನಿಮಗೆ ತೋರಿಸುವ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನೋಡುವಾಗ ಖುಷಿ ಆಗ್ತದೆ ನನಗೆ. ಇದು ನೋಡಿ, ನಾನು ಉಲ್ಟ ಮಾಡಿ ಹಾಕಿದ್ದೇನೆ. ಅಂದರೆ ನನಗೀಗ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡುವಾಗ ಹೂವನ್ನು ಉಲ್ಟ ಮಾಡಿಡಬೇಕು. ನಮಗೆ ಫೋಲ್ಡ್ ಮಾಡುವಾಗ ಅದರ ಮೇಲ್ಭಾಗ ಬರಬೇಕು, ಅದಕ್ಕೋಸ್ಕರ ಸ್ನೇಹಿತರೆ. ಒಮ್ಮೆ ನೋಡುವಾಗ ಖುಷಿ ಆಗ್ತದೆ, ಆದರೆ ನನಗೆ ಅದನ್ನು ಏನು ಉಲ್ಟಾ ಪಲ್ಟಾ ಎಲ್ಲ ಇರ್ತದೆ ನೋಡಿ, ಅದನ್ನು ಕರೆಕ್ಟಾಗಿ ಇಡುವುದೇ ಒಂದು ದೊಡ್ಡ ಟಾಸ್ಕ್. ಅದರಲ್ಲಿ ಸ್ವಲ್ಪ ಕಷ್ಟ, ಯಾಕಂತ ಹೇಳಿದರೆ ಆ ಕಡೆ ಈ ಕಡೆ ಮಾಡಿದರೆ ಹೂವಿನ ಮಧ್ಯೆ ಗ್ಯಾಪ್ ಬರ್ತದೆ. ನಾನು ಮಲ್ಲಿಗೆ ಹೂ ಕೊಡುವಂತಹ ಮಾರುಕಟ್ಟೆಯಲ್ಲಿ ಸ್ವಲ್ಪನೂ <clears throat> gap ಇರಬಾರ್ದು, ಹಾಗಾಗಿ ಸ್ವಲ್ಪ ಜಾಗ್ರತೆಯಾಗಿ ಮಾಡಬೇಕಾಗ್ತದೆ ಸ್ನೇಹಿತರೆ. ನಾನು ನವರಾತ್ರಿಯಲ್ಲಿ ಮಲ್ಲಿಗೆ ಹೂವಾಗಬೇಕಂತ ಗಿಡಗಳಿಗೆ ಬೇಕಾದಂತಹ ಗೊಬ್ಬರ ಆಗಿರ್ಬೋದು, ಸ್ಪ್ರೇಗಳ ಬಳಕೆ ಮಾಡಿದ್ದೇನೆ. ಅದರ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೇನೆ. ಏನಂತ ಹೇಳಿದರೆ ಆ ಗೊಬ್ಬರ <clears throat> ಮತ್ತು ಸ್ಪ್ರೇ ಮತ್ತು ಜೀವಾಮೃತ ಗೊಬ್ಬರ ಈ ಮೂರರ ಬಳಕೆಯಿಂದಾಗಿ ಇವತ್ತು ನನ್ನ ಗಿಡದಲ್ಲಿ ಚೆನ್ನಾಗಿ ಹೂವಾಗ್ತಾ ಉಂಟು. ನನಗೆ ತುಂಬಾ ಖುಷಿ ಆಗ್ತಾ ಉಂಟು. ನಾನೊಂದು ಟಾರ್ಗೆಟ್ ಇದೆ, ನನಗೆ ಈ ಟೈಮಲ್ಲಿ ಇಷ್ಟು ಹೂವು ಆಗಬೇಕು ಅಂತ ನಾನು ಅನಿಸಿತ್ತು ನನಗೆ, ಆದರೆ ಅಷ್ಟು ಆಗ್ತಾ ಉಂಟು. ನಾನೊಂದೇನು ಪಟ್ಟ ಶ್ರಮಕ್ಕೆ ನನಗೆ ಪ್ರತಿಫಲ ಸಿಕ್ಕಿತು ಅಂತ ಹೇಳ್ಬೋದು. ತುಂಬಾ ಖುಷಿ ಆಗ್ತಾ ಉಂಟು. ಈ ಟೈಮಲ್ಲಿ ನಮಗೆ ಮಲ್ಲಿಗೆ ಹೂವಾಗಬೇಕು, ಯಾಕಂತ ಹೇಳಿದ್ರೆ ಬೇರೆ ಸಮಯದಲ್ಲೆಲ್ಲ ಸ್ವಲ್ಪ ಆದರೂ ಪರವಾಗಿಲ್ಲ, ಇವಾಗ ಒಂದು ಮಿನಿಮಮ್ ಒಂದು ಚೆಂಡಾದರೂ ಆಗಬೇಕು ಸ್ನೇಹಿತರೆ. ನಾನು ಜಾಸ್ತಿ ಅಂತೂ ಆಗುವವರಿಗೆ ಆಗ್ತದೆ, ಆಗೋದಿಲ್ಲ ಅಂತ ಏನಿಲ್ಲ. ಈ ಟೈಮಲ್ಲಿ ನಮ್ಗೆ ಒಂದು ಚೆಂಡಾದರೂ ಸಿಗಲೇಬೇಕು. ಯಾಕಂತೇಳಿದರೆ ಇವಾಗ ಹೂವಿಗೆ ಅಷ್ಟು ಡಿಮಾಂಡ್ ಇದೆ. ಒಂದು ಚೆಂಡು ಸಿಕ್ಕಿದರೂ ಇವಾಗಿನ ಒಂದು ಏನು ರೇಟಿಗೆ ಸಾಕಾಗ್ತದೆ. ರೇಟ್ ಇಲ್ಲದಾಗ ಒಂದಟ್ಟಿ ಕೊಡುವುದು ಸೇಮು, ಇವಾಗ ಒಂದು ಚೆಂಡು ಹೂವು ಕೊಡುವುದು ಸೇಮ್. ನಾನು ಅದಕ್ಕೆ ಹೇಳೋದು ಒಂದು ಚೆಂಡು ಅಂತ. ನನಗೆ ಮಾತ್ರ ಇವಾಗ 3 ಚೆಂಡು ಹೂವು ಆಗ್ತಾ ಉಂಟು, ಖುಷಿ ಆಗ್ತಾ ಉಂಟು. ಆದರೆ ನನಗೆ ಅಷ್ಟು ಕಟ್ಟುವಾಗಲೇ ಮಧ್ಯಾಹ್ನ ಆಗ್ತದೆ, ಕುಯ್ದು ಕಟ್ಟುವಾಗ ಮಧ್ಯಾಹ್ನ ಆಗಿ ಬಿಡ್ತದೆ. ನನಗೆ ಅಷ್ಟೇ ಸಾಕು ಅಂತ ಆಗ್ತದೆ. ಒಂದು ಅಟ್ಟಿಗಿಂತ ಜಾಸ್ತಿ ಆದರೆ ನನ್ನ ಕೈಯಲ್ಲಿ ಖಂಡಿತವಾಗಿಯೂ ಸಾಧ್ಯ ಇಲ್ಲ, ಕೊಯ್ಲಿಕ್ಕೂ ಸಾಧ್ಯ ಇಲ್ಲ, ಕಟ್ಟಲಿಕ್ಕೂ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ನನಗೆ 12ರಿಂದ 12:30 ಒಳಗೆ ನನಗೆ ಹೂ ಕೊಟ್ಟು ಆಗಬೇಕು. ಅದ ನಂತರ ಅವರು ಮಲ್ಲಿಗೆ ಹೂ ತಗೊಳ್ಳೋದಿಲ್ಲ. ಸ್ನೇಹಿತರೆ, ನಾನು ನನ್ನ ಗಿಡಗಳಿಗೆ ನಾನು ಆಗ ಹೇಳಿದಾಗಲೇ ಜೀವಾಮೃತ ಗೊಬ್ಬರ ಆಗಿರ್ಬೋದು, ಸ್ಪ್ರೇ ಮತ್ತು ಗೊಬ್ಬರ, ಇದರ ಮೂರರ ಬಳಕೆಯಿಂದ ನನ್ನ ಗಿಡದಲ್ಲಿ ಹೂವಾಗಿದೆ ಅಂತ ನಾನು ತಿಳಿಸಿದೆ. ಸ್ನೇಹಿತರೆ, ಆರಾಮಾಗಿ ನಾನು ತೋರಿಸಿದಂತಹ ಗೊಬ್ಬರ, ಸ್ಪ್ರೇ, ಜೀವಾಮೃತವನ್ನು ಹಾಕಿ ನಿಮ್ಮ ಗಿಡದಲ್ಲಿ ಹೆಚ್ಚಿನ ಇಳುವರಿ ಪಡೆಯಬಹುದು ಸ್ನೇಹಿತರೆ. ಖಂಡಿತವಾಗಿ ಡೌಟೇ ಇಲ್ಲ. ಇದಕ್ಕೆ ನಾನೇ ಸಾಕ್ಷಿ ನೋಡಿ, ನನ್ನ ಗಿಡದಲ್ಲಿ ಯಾವ ರೀತಿ ಮೊಗ್ಗುಗಳಿವೆ, ಎಷ್ಟು ಹೂವಾಗ್ತದೆ ಎಂಬುದು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ಹೌದು, ನನಗೆ ಇವಾಗ 3 ಚೆಂಡು ಕಡಿಮೆನೇ, ನನ್ನ ಹತ್ರ ಇಷ್ಟು ಗಿಡದಲ್ಲಿ ನನಗೆ 3 ಚೆಂಡು ಕಡಿಮೆನೇ. ಆದರೂ
ಮಳೆಗಾಲದಲ್ಲಿ ಈ ಸಲ ಸಿಕ್ಕಾಪಟ್ಟೆ ಮಳೆ ಇತ್ತು. ಮೊನ್ನೆ ನವರಾತ್ರಿ ಬರುವವರೆಗೂ ಮಳೆ ಬರ್ತಾನೇ ಇತ್ತು. ಯಾವಾಗ ಮಳೆ ಬರ್ತದೆ, ಯಾವಾಗ ಬಿಸಿಲು ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ನಾವು ಹಾಳಾದಂತಹ ಗಿಡವನ್ನು ರೀಸೆಟ್ ಮಾಡಿ ಅದರಲ್ಲಿ ಹೂ ಪಡೆಯುವುದುಂಟಲ್ಲ, ನಮ್ಗೆ ಅದೊಂದು ದೊಡ್ಡ ಚಾಲೆಂಜೆ. ನನಗಂತೂ ಒಂದು ದೊಡ್ಡ ಚಾಲೆಂಜ್ ಆಗಿತ್ತು. ನನ್ನ ಗಿಡ ಎಲ್ಲ ಹಾಳಾಗಿತ್ತು. ಆದರೆ ಇವಾಗ ಹೂವಾಗ್ತಾ ಉಂಟು. ನನಗೊಂದು ಏನು ಮನಸ್ಸಲ್ಲಿತ್ತು, ನವರಾತ್ರಿ ಟೈಮಲ್ಲಿ ನನಗೆ ಹೂವಾಗಬೇಕು, ಮಿನಿಮಮ್ ಆದರೂ ಒಂದು 3 ಚೆಂಡಾದರೂ ನನಗೆ ಹೂವಾಗ, 2ರಿಂದ 3 ಚೆಂಡು ನನಗೆ ಹೂ ಸಿಗಲೇಬೇಕು ಅಂತ ನಾನೊಂದು ಅನಿಸ್ತಾ ಇತ್ತು ನನಗೆ. ಬಟ್ ಈ ಸಂದರ್ಭದಲ್ಲಿ ನನಗೆ ಹೂವಾಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಉಂಟು. ಯಾರಿಗೆಲ್ಲ ಹೂವು ಆಗ್ತಾ ಇಲ್ಲ ಅವರೆಲ್ಲ ಬೇಜಾರು ಮಾಡಬೇಡಿ, ಖಂಡಿತ ನೆಕ್ಸ್ಟ್ ಆಗ್ತದೆ. ಆದರೆ ಈ ಟೈಮಲ್ಲಿ ಸ್ವಲ್ಪ ಮಲ್ಲಿಗೆ ಆಗಬೇಕು ಅಂತ ನನ್ನ ಭಾವನೆ ಅಷ್ಟೇ. ಯಾಕಂತೇಳಿದರೆ ಇವಾಗ ಮಾರ್ಕೆಟ್ ರೇಟ್ ತುಂಬಾ ಚೆನ್ನಾಗಿದೆ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನನಗೆ ಮೊನ್ನೆ ಒಬ್ಬರು ಕೇಳಿದರು, ನಮ್ಮ ಏನು ಗಿಡದಲ್ಲಿ ಕಮೆಂಟಲ್ಲಿ ಹೇಳಿದರು, ನಮ್ಮ ಗಿಡದಲ್ಲಿ ಏನೇ ಹಾಕಿದರೂ ಚಿಗುರು ಬರುವುದಿಲ್ಲ, ಮೊಗ್ಗಿಡೋದಿಲ್ಲ, ಗಿಡ ಇದ್ದಾಗೇ ಇದೆ ಅಂತ ಹೇಳ್ತಾಯಿದ್ರು. ಅಲ್ಲೇ ನಾನು ಅವರಿಗೆ ಉತ್ತರಿಸಿದ್ದೇನೆ, ಯಾವ ಗೊಬ್ಬರ ಹಾಕಬೇಕು, ಹೇಗೆ ಅದನ್ನು ನೋಡ್ಕೊಳ್ಬೇಕು ಎಂಬುದು ಕೂಡ ಅಲ್ಲೇ ನಾನು ಉತ್ತರಿಸಿದ್ದೇನೆ. ಆದರೆ ಅವರಿಗಾಯಿತು ನಿಮಗೂ ಆಯಿತು, ನಾನು ಇನ್ನೊಮ್ಮೆ ಹೇಳ್ತೇನೆ, ಅಂತಹ ಗಿಡಗಳು ಯಾಕಂತೇಳಿದರೆ ಈಗ ನಂದು ಅಷ್ಟೇ, ನಾನು ಇಷ್ಟೆಲ್ಲ ಗೊಬ್ಬರ ಸ್ಪ್ರೇ ಎಲ್ಲ ಹಾಕ್ತೇನೆ, ಎಲ್ಲ ಗಿಡದಲ್ಲೂ ಒಂದೇ ರೀತಿ ಇರೋದಿಲ್ಲ ಸ್ನೇಹಿತರೆ. ಕೆಲವೊಂದು ಗಿಡ ಬೇಗವಾಗಿ ಬೆಳೆದುಂಟಲ್ಲ, ಚೆನ್ನಾಗಿ ಮೊಗ್ಗಿರ್ತದೆ, ಡೌಟೇ ಬೇಡ, ನಾನು ನಿಮಗೆ ತೋರಿಸ್ತೇನೆ. ಕೆಲವು ಗಿಡ ಉಂಟಲ್ಲ, ಇದ್ದಲ್ಲಿ ಇರ್ತದೆ, ಕುಂಠಿತವಾಗಿರ್ತದೆ, ನಿಧಾನವಾಗಿ ಬೆಳೀತಾ ಹೋಗ್ತದೆ. ಅಂತಹ ಗಿಡಗಳಿಗೆ ನಾವು ಏನು ಮಾಡಬೇಕಂತ ಹೇಳಿದರೆ, ಏನು ಚಿಗುರೆಲ್ಲ ಇದ್ದರೆ ರೀಪಾಟ್ ಮಾಡಬೇಕಂತೇನಿಲ್ಲ. ಏನು ಚಿಗುರೇ ಬರ್ತಾ ಇಲ್ಲ ಅನ್ನುವಾಗಿದ್ರೆ ಗಿಡಗಳನ್ನು ಸ್ವಲ್ಪ ಟ್ರಿಮ್ ಮಾಡಿ, ಒಂದೊಂದು ಎಲೆ ಬಿಟ್ಟು ಟ್ರಿಮ್ ಮಾಡಿದರೆ ಸಾಕು. ಗಿಡಗಳನ್ನು ಟ್ರಿಮ್ ಮಾಡಿ ಅದಕ್ಕೊಂದು ಒಳ್ಳೆಯ ಗೊಬ್ಬರ ಹಾಕಿ, ಸ್ವಲ್ಪ ಹಿಂಡಿ ಹಾಕಿ, ನೆಲಕಡಲೆ ಹಿಂಡಿ ಹಾಕಿ, ಅದರ ಮೇಲೆ ಮಣ್ಣು ಮುಚ್ಚಿ ಬಿಡಿ ಸ್ನೇಹಿತರೆ. ನೋಡಿ, ಖಂಡಿತವಾಗಿ ಆ ರೀತಿ ಮಾಡಿ ನಿಮ್ಮ ಗಿಡದಲ್ಲಿ ವೇಗವಾಗಿ ಚಿಗುರು ಬಂದು ಬೇಗನೆ ಬೆಳೆದು ಗಿಡದಲ್ಲಿ ಹೂವಾಗ್ತದೆ. ಇದು ಖಂಡಿತ ಆಗ್ತದೆ. ಇದು ನನ್ನ ಗಿಡಗಳಿಗೆ ನಾನು ಮಾಡಿ ನೋಡಿದ್ದೇನೆ, ಹಾಗಾಗಿ ನಾನು ನಿಮಗೆ ಹೇಳಿದ್ದು. ನೀವು ಗೊಬ್ಬರ ನನ್ನ ಹತ್ರ ಕೇಳೋದಾದರೆ ನಾನು ದನದ ಒಣಸೆಗಣಿಯ ಗೊಬ್ಬರ ಅಥವಾ ಇದು ಗೊಬ್ಬರ, ಹಟ್ಟಿ ಗೊಬ್ಬರ, ಎರಡರಲ್ಲಿ ಒಂದನ್ನು ಚಾಯ್ಸ್ ಮಾಡಿ ಅಂತ ಹೇಳ್ತೇನೆ. ಬೇರೆ ಹಾಕುವುದಾದರೆ ನಿಮ್ಮ ಇಷ್ಟ, ಯಾವುದು ಬೇಕಾದರೂ ಹಾಕ್ಬೋದು ಸ್ನೇಹಿತರೆ. ಹೀಗೆ ಮಾಡಿದರೆ ಖಂಡಿತ ನಮ್ಮ ಗಿಡದಲ್ಲಿ ಬೇಗನೆ ಚಿಗುರಿಟ್ಟು ಮೊಗ್ಗಿಟ್ಟು ಬೇಗನೆ ಇಳುವರಿಯನ್ನು ಪಡೆಯಬಹುದು ಅಂತ ಹೇಳ್ತೇನೆ ಸ್ನೇಹಿತರೆ. ಇನ್ನು ನಾನು ಮಾಡಿದಂತಹ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಏನಾದರೂ ನಿಮಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನನಗೆ ಗೊತ್ತಿರುವ ವಿಷಯಗಳನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ತೇನೆ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ. ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.